ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಹೊಳೆ ನರಸೀಪುರ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿಯರು ಪರದಾಡ್ತಾ ಇದ್ದಾರೆ. ಕಾಲೇಜಿಗೆ ತೆರಳುವುದಕ್ಕೆ ಬಸ್ಸೇ ಇಲ್ಲ. ವಿದ್ಯಾರ್ಥಿನಿಯರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಹಾಸನ ನಗರದ ಬಸ್ ನಿಲ್ದಾಣದಲ್ಲೂ ಕೂಡ ಪ್ರಯಾಣಿಕರು ಪರದಾಡಬೇಕಾದಂತ ಪರಿಸ್ಥಿತಿ. ಬಸ್ಗಳು ಇಲ್ದೇನೆ ಊರಿಗೆ ಹೋಗ್ಬೇಕಾಗಿದ್ದಂಥ ಪ್ರಯಾಣಿಕರು ಇದೀಗ ಕಂಗಾಲಾಗಿ ಹೋಗಿದ್ದಾರೆ. ಬಸ್ ನಿಲ್ದಾಣದಿಂದ ಖಾಸಗಿ ಬಸ್ ಮತ್ತು ಟಿಟಿ ಸಂಚಾರ ಅರಸೀಕೆರೆ, ಮೈಸೂರು, ಬೆಂಗಳೂರು ಕಡೆಗೆ ಖಾಸಗಿ ಬಸ್ ಸಂಚಾರ ಆಗ್ತಾ ಇದೆ. ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಸಾಲಾಗಿ ನಿಂತಿದೆ ಖಾಸಗಿ ಬಸ್ಗಳು. ಇಲ್ಲೂ ನೋಡಿ ಟಿಟಿ, ಖಾಸಗಿ ಬಸ್ಸು ಇದೆಲ್ಲ ನಿಂತಿರೋದನ್ನು ನೀವು ನೋಡ್ತಾ ಇರ್ಬೋದು. ಯಾಕಂದ್ರೆ ಇಲ್ಲಿ KSRTC bus ಓಡಾಟ ಇಲ್ಲ ಹಾಸನದಲ್ಲಿ. ಬಂದ್ಗೆ ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಜನರಿಗೆ ಸಮಸ್ಯೆ ಆಗಬಾರ್ದು ಅಂತ ಟಿಟಿನೂ ತಂದು ನಿಲ್ಲಿಸ್ಕೊಂಡಿದ್ದಾರೆ, ಖಾಸಗಿ ಬಸ್ಗಳನ್ನು ಕೂಡ ನಿಲ್ಲಿಸ್ಕೊಂಡಿದ್ದಾರೆ. ಜನ ಮೈಸೂರು ಈ ಭಾಗಕ್ಕೆಲ್ಲ ಓಡಾಡಬೇಕು, ಮೈಸೂರು ಬರಬೇಕು, ಬೆಂಗಳೂರು ಬರಬೇಕು ಅಂತಂದರೆ ಈ ಖಾಸಗಿ ಬಸ್ಗಳನ್ನು ಹತ್ಕೊಂಡು ಬರ್ಬೋದು. ರೇಟ್ ಬಗ್ಗೆ ಸ್ವಲ್ಪ ಅಲ್ಲಿ ವಿಚಾರಿಸ್ಬೇಕಾಗತ್ತೆ. ಸಹಜವಾಗೇ ಒಂದು ಸ್ವಲ್ಪ ಜಾಸ್ತಿ ಮಾಡಿಯೇ ಇರ್ತಾರೆ. ಯಾಕಂದರೆ ಯಾವಾಗಲೂ ಈ ಥರದೊಂದು ಪರಿಸ್ಥಿತಿ ಇರಲ್ಲ, ಇದ್ದಾಗ ದುಡ್ಕೊಂಡು ಬಿಡೋಣ ಅನ್ನೋ ಮೈಂಡ್ ಸೆಟ್ಟಲ್ಲೇ ಎಲ್ಲರೂ ಇರ್ತಾರೆ. ಬಟ್ ಪ್ರಯಾಣ ಮಾಡ್ತಿರೋ ಪ್ರಯಾಣಿಕರ ಹತ್ರ ಕೇಳ್ಕೊಳ್ಬೇಕಾಗತ್ತೆ, ಏನು ವ್ಯತ್ಯಾಸ ಇದೆ ಅಂತ ಅಂದ್ಬಿಟ್ಟು.
ಇವತ್ತು ನಮಗೆ ಕಾಲೇಜ್ ಐತೆ, ಬಟ್ ತುಂಬ ಲೇಟು ಆಗಿದೆ. ಬಸ್ಗಳು ಒಂದೂ ಇಲ್ಲ. 6:30ಯಿಂದನೇ ಬಂದು ಕಾಯ್ತಾ ಇದ್ದೀನಿ. ಹೋಗದೆ ಹೋದರೆ ನಮ್ಮ ಕಾಲೇಜಲ್ಲೂ ಸಹ ಬೈತಾರೆ. ಖಾಸಗಿ ಬಸ್ಗಳು ನಿಂತಿದ್ದಾವೆ, ತುಂಬ ದುಡ್ಡು ಕೇಳ್ತಿದ್ದಾರೆ. ಇಷ್ಟು ದಿನ ಫ್ರೀಯಾಗಿ ಓಡಾಡಿ ಇವಾಗ ಅಷ್ಟೊಂದು ದುಡ್ಡು ಕೊಡೋ ಅಷ್ಟು ದುಡ್ಡು ತಂದಿಲ್ಲ ಮತ್ತು ಮನೇಲೂ ಕೊಟ್ಟಿಲ್ಲ. ಅದಕ್ಕೆ ಬೇಗ ಸ್ವಲ್ಪ ಬಸ್ಸು ಫೆಸಿಲಿಟೀಸ್ ಬಿಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ನಮಗೆ ಕಾಲೇಜ್ ಐತೆ, ಬಟ್ ತುಂಬ ಲೇಟು ಆಗಿದೆ. ಬಸ್ಗಳು ಒಂದೂ ಇಲ್ಲ. 6:30ಯಿಂದನೇ ಬಂದು ಕಾಯ್ತಾ ಇದ್ದೀನಿ. ಹೋಗದೆ ಹೋದರೆ ನಮ್ಮ ಕಾಲೇಜಲ್ಲೂ ಸಹ ಬೈತಾರೆ. ಖಾಸಗಿ ಬಸ್ಗಳು ನಿಂತಿದ್ದಾವೆ, ದುಡ್ಡು ತುಂಬ.
ಇವತ್ತಿನ ದಿವಸ ಏನು ಬಸ್ಸು ಸ್ಟ್ರೈಕ್ ಮಾಡಿದ್ದಾರೆ, ಅದರಿಂದ ತುಂಬ ಸಾರ್ವಜನಿಕರಿಗೆ ಮತ್ತು ಕಾಲೇಜ್ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗಿದೆ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ದೂರ ಪ್ರಯಾಣಿಕರೆಲ್ಲ ಲಗೇಜ್ ಸಮೇತ ಬಂದು ಇಲ್ಲಿ ಹಾಸನ ಬಸ್ ಸ್ಟ್ಯಾಂಡಲ್ಲಿ ತುಂಬ ಕಾಯ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ ಕಾಲೇಜ್ ಮಕ್ಕಳಿಗಂತೂ ತುಂಬ ತೊಂದರೆ ಆಗಿದೆ. ಮತ್ತು ಬೇರೆ ಪ್ರೈವೇಟ್ ಬಸ್ಗಳಲ್ಲಿ ಹೋಗೋಣ ಅಂದರೆ ದರ ಜಾಸ್ತಿ ಕೇಳ್ತಾ ಇದ್ದಾರೆ, ತುಂಬ ಹೆಚ್ಚಿನ ದರ ಕೇಳ್ತಾ ಇದ್ದಾರೆ. ಆದ್ದರಿಂದ ಕೆಲವ್ರಿಗೆ ಪಾಸ್ ಇದೆ ಮಕ್ಕಳಿಗೆ, ಹೆಣ್ಮಕ್ಳಿಗೆಲ್ಲ ಆಧಾರ್ ಕಾರ್ಡಲ್ಲಿ ಫ್ರೀ ಹೋಗೋರಿದ್ದಾರೆ. ಹಂಗಾಗಿ ಅವರು ದುಡ್ಡು ತಂದಿರ್ತಾರೋ ತಂದಿರೋದಿಲ್ವೋ ಮನೆಯಿಂದ, ಇದರಿಂದಾಗಿ ತುಂಬ ತೊಂದರೆ ಆಗಿದೆ. ಬೆಂಗಳೂರು ಹೋಗೋರಿಗೆ, ಹಾಸನ್ಗೆ ಹೋಗೋರಿಗೆ, ಸಾರ್ವಜನಿಕರಿಗೆಲ್ಲ ತುಂಬ ವ್ಯವಸ್ಥಿತವಾಗಿಲ್ಲ, ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ ಬಸ್ ಸ್ಟ್ಯಾಂಡಲ್ಲಿ ಸರ್. ಇವತ್ತಿನ ದಿವಸ ಏನು ಬಸ್ಸು ಸ್ಟ್ರೈಕ್ ಮಾಡಿದ್ದಾರೆ, ಅದರಿಂದ ತುಂಬ.
ಈ ದಿನ KSRTC driver ಮತ್ತು ಕಂಡಕ್ಟರ್ ನೌಕರರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದ ಕಾರಣ ಈ ದಿನ ಏನವರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೈಗೊಂಡಿದ್ದು ಈ ದಿನದಿಂದ ನಡೆಸ್ತಿದ್ದಾರೆ. ಇದರ ಪರಿಣಾಮವಾಗಿ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಆಡಳಿತ, ಜಿಲ್ಲಾಡಳಿತ ನಮ್ಮ ಎಲ್ಲರನ್ನೂ ಒಂದು ಮೀಟಿಂಗ್ ಕರೆದು ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಪ್ರೈವೇಟ್ ವೆಹಿಕಲ್ಗಳನ್ನು ಏನೇ ಇದ್ರು ರಸ್ತೆಗಿಳಿಸಲು ಅವಕಾಶ ಮಾಡಿಕೊಡಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಅವರಿಗೆ ಕನೆಕ್ಟಿವಿಟಿ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನೀವು ಜನಗಳನ್ನು ಒಂದ್ ಕಡೆಯಿಂದ ಒಂದ್ ಕಡೆಗೆ ಯಾವುದೇ ತೊಂದರೆ ಆಗದಂಗೆ ಸುರಕ್ಷಿತವಾಗಿ ತಲುಪಿಸಿ ಜನಗಳಿಗೆ ಅನುಕೂಲ ಆಗತ್ತೆ ಅಂತ ನಮ್ಮನ್ನ ಕೇಳ್ಕೊಂಡ್ರು. ನಾವು ಅವ್ರ ಬೇಡಿಕೆಗೆ ಒಪ್ಪಿ ಈ ದಿನ ಸಾರ್ವಜನಿಕ ತೊಂದರೆ ಆಗ್ದಂಗೆ ಈ ದಿನ ಎಲ್ಲರೂ ರೂಟ್ಗಳನ್ನ ಮಾಡ್ತಿದೀವಿ. ನಮ್ಮ ಮಣೇಶ್ಪುರದಿಂದ ಒಂದು 60ರಿಂದ 70 ಗಾಡಿಗಳನ್ನು, ಪ್ರೈವೇಟ್ ವೆಹಿಕಲ್ಗಳನ್ನು ಇವತ್ತು ರಸ್ತೆಗಿಳಿಸಿ KSRTC bus ಸ್ಟ್ಯಾಂಡ್ಗೆ ಇಲ್ಲಿ ಯಾವ್ಯಾವ ರೀತಿ KSRTC ಬಸ್ಗಳು ಹೋಗ್ತಿರೋ ಅದೇ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡು ಎಲ್ಲ ಕಡೆಗೂ ರೂಟ್ಗಳನ್ನ ಸಾರ್ವಜನಿಕರು ಹಾಗೂ ಸ್ಟೂಡೆಂಟ್ಗೆ ಮೇಯ್ನು ವಿದ್ಯಾರ್ಥಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲರನ್ನು ಅವರವರ ಪ್ಲೇಸಿಗೆ ತಲುಪಿಸುವ ಕೆಲಸವನ್ನು ಮಾಡ್ತಿದ್ದೀವಿ. ಇದರ ಜೊತೆಗೆ ಸರ್ಕಾರಕ್ಕೆ ಇವತ್ತು ನಾವು ಜಿಲ್ಲಾಡಳಿತಕ್ಕೆ ಸಪೋರ್ಟ್ ಮಾಡ್ತಿದ್ದೀವಿ. ಮುಂದೆ ನಮಗೆ ಇದೇ ತರ ಪ್ರಾಬ್ಲಮ್ ಬಂದಾಗ ಜಿಲ್ಲಾಡಳಿತವು ನಮ್ಮ ಪ್ರೈವೇಟ್ ವೆಹಿಕಲರ್ ಪರವಾಗಿ ನಿಲ್ಬೇಕಂತ ಈ ಮೂಲಕ ಕೇಳ್ಕೊಳ್ತಿದ್ದೀವಿ. ಆಮೇಲೆ KSRTC ಏನ್ ರೇಟ್ ಇತ್ತು ಅದಕ್ಕಿಂತ 5 ರೂಪಾಯಿ, 6 ರೂಪಾಯಿ, 10 ರೂಪಾಯಿ ಜಾಸ್ತಿ ನಾವು ಕಲೆಕ್ಷನ್ ಮಾಡಿದ್ವಿ ಅಂತ ಹೇಳಿದೀವಿ. ಯಾಕೆಂದ್ರೆ ನಮಗೂ KSRTC ಜನ ಫುಲ್ ಆಗಲ್ಲ, ಕೆಲವು ಹಳ್ಳಿ ರೂಟ್ಗಳಲ್ಲಿ ಜನ ಇರಲ್ಲ, ಲಾಸ್ ಆಗ್ಬಾರ್ದು ಅಂತ ಈಗ 45 ರೂಪಾಯಿ ಇದ್ರೆ ನಾವು 50 ರೂಪಾಯಿ ತಗೊಳ್ಳೋದು, ಆ ಥರ ಮಾಡ್ತಿದ್ವಿ. ಮತ್ತೆ ವಿದ್ಯಾರ್ಥಿಗಳಿಗೆ ಫ್ರೀ ಇದೆ. ಈ ಜಿಲ್ಲಾಡಳಿತ ಏನ್ ಮಾಡ್ಬೇಕಿತ್ತು ಅಂದ್ರೆ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ ನಿಮಗೆ ವಿದ್ಯಾರ್ಥಿ ಕಡೆ ನಾವು ಹಣ ಬರ್ಸ್ಕೊಡ್ತೀವಿ ಅನ್ನೋ ವಿದ್ಯಾರ್ಥಿಗಳನ್ನು ದುಡ್ಡು ಇಸ್ಕೊಳ್ತಿರ್ಲಿಲ್ಲ. ಬಟ್ ಈಗ ನಮಗೆ ಅನಿವಾರ್ಯ ಆದ್ರಿಂದ ನಮಗೆ ಡೀಸೆಲ್, ಡ್ರೈವರ್ದು ಮೇಂಟೆನೆನ್ಸ್ ಇರೋದ್ರಿಂದ ಅವ್ರ ಹತ್ರನೂ ಅಮೌಂಟ್.